ಕೊಬ್ಬಿದ ಕೋಣನಂತಿದ್ದ ಈ ಗೌಡನ ರುಂಡ ಕತ್ತರಿಸಿ ಕೆಳಗೆ ಬಿದ್ದಿತು. ಇಂದಿಗೆ ಈ ಸಿಂಧೂರ ಲಕ್ಷ್ಮಣನ ಮೊದಲನೆಯ ಶಪಥ ಕೊನೆಗೊಂಡಿತು. ಅವ್ವ, ನಿನ್ನ ಅಪ್ಪಣೆಯಂತೆ ಆ ಗೌಡನ ರುಂಡ ಚಂಡಾಡಿ ತಂಗಿ ಗಂಗವನ ಮಾನ ಕಾಪಾಡ್ಕೊಂಡು ಬಂದಿದ್ದೇನೆ. ಇಂದಿಗೆ ನನ್ನ ನಿನ್ನ ಋಣ ಮುಗೀತವ, ಮುಗೀತು. ಯಾಕಂದ್ರ ಜೈಲಿನಿಂದ ತಪ್ಪಿಸ್ಕೊಂಡು ಬಂದು ಗೌಡನ ಕೊಲೆ ಮಾಡಿದ ನಮ್ಮನ್ನು ಸಿಕ್ಕಲ್ಲಿ ಹಿಡಿಬೇಕು ಅಂತ ಸರ್ಕಾರದವರು ಹುಕುಂ ಹೊರಡಿಸ್ಬಿಟ್ಟಾರವ, ಹುಕುಂ ಹೊರಡಿಸ್ಬಿಟ್ಟಾರ. ಅಂದಾಗ ನಾವಿಲ್ಲಿರೋದಂದ್ರೆ ನಮ್ಮ ಪ್ರಾಣಕ್ಕೆ ನಾವ ಸಂಸ್ಕಾರ ತಂದ್ಕೊಂಡಂಗ ಆಗ್ತೈತಿ. ಅದಕ್ಕ ನಾವು ಕೆಲವು ದಿವಸ ಮೊಗಲಾಯಿ ಕಡೆ ಹೋಗಿಬಿಡ್ತೀವವ್ವ. ಅವ್ವ, ನೀವೀಗ ಸದ್ಯ ಅಡ್ರಟ್ಗೆ ಹೋಗಿ ತಂಗಿನ ಕರ್ಕೊಂಡು ಅಲ್ಲೇ ನಿಮ್ಮ ಅಣ್ಣನ ಮನೆಗೆ ಉಳಿದು ಬಿಡವ್ವ. ಯವ್ವ ಯವ್ವ, ಇವತ್ತ ನನ್ನ ನಿನ್ನ ಕೊನೆ ಭೇಟಿ ಅಂತ ಕಾಣುತ್ತವ್ವ. ಅಲ್ಲೇ ಉಳ್ಕೊಂಡು ತಂಗಿ ಗಂಗವ್ವನ ಮದುವೆನ ಆದಷ್ಟು ಬೇಗ ಮುಗಿಸ್ಬಿಡವ್ವ, ಮುಗಿಸ್ಬಿಡವ್ವ.
ಎಂಥ ಮಾತಂತ ಮಾತಾಡ್ತೀಯಪ್ಪ, ಎಂಥ ಮಾತಂತ ಮಾತಾಡ್ತಿ. ನಿನ್ನ ಜೀವನ ಪಡಕಿಟ್ಟು ನಿನ್ನ ತಂಗಿ ಮಾನ ಕಾಪಾಡುವ ನಿನ್ನ ನನ್ನ ಮಗ ಅಲ್ಲ ಅಂತ ಯಾವ ಬಾಯಿಂದ ಹೇಳಪ್ಪ, ಯಾವ ಬಾಯಿಂದ ಹೇಳಿ. ಇನ್ನೊಮ್ಮೆ ನಾನು ತುಳಸಿಗೇರಿ ಹನುಮಪ್ಪಗ ಹರಕೆ ಹೊತ್ತಾಗ ನಿನ್ನಂತ ಧೀರ ಶೂರ ಮಗನ ನನ್ನ ಹೊಟ್ಟಾಗ ಹುಟ್ಟಿಸ್ತ. ಆದ್ರೆ ಆದ್ರೆ ಈಗ ನಡುವಂತಲ ಅಗಲ್ಸಕ್ ನಿಂತಾನ. ಇದನ್ನ ನಾ ಹೆಂಗ್ ಸಹಿಸ್ಕೊಳ್ಳ?
ಅತ್ತಿ, ಕಣ್ಣೀರ್ ಹಾಕ್ಬೇಡವ. ವೀರ ಮಗನ ಹಡೆದ ತಾಯಿ ನೀನು. ನಿನ್ನ ಆಶೀರ್ವಾದ ನಮಗಿದ್ರ ನೂರು ವರ್ಷ ಬಾಳ್ತೇವಿ. ಇನ್ನು ಹೆಚ್ಚಿಗೆ ತಡ ಮಾಡಲಾರ್ದ ಈ ಕೊಳ್ಳಿಗೆ ಹತ್ತಿರೋ ರಕ್ತದಿಂದ ನಮ್ಮ ಹಣಿಗೆ ವೀರ ಕುಂಕುಮ ಹಚ್ಚಿ ನೂರು ವರ್ಷ ವೀರನಾಗಿ ಬಾಳ್ರಿ ಅಂತ ಆಶೀರ್ವಾದ ಮಾಡ್ಬಿಡವ, ಆಶೀರ್ವಾದ ಮಾಡ್ಬಿಡು.
ಮಾಡ್ತೀನಿರಪ್ಪ, ನಿಮಗ ಹೃದಯ ತುಂಬಿ ಆಶೀರ್ವಾದ ಮಾಡ್ತೀನಿ. ನರಸಣ್ಣ, ಸಾಬ್ಯ, ಗೋಪಾಲಿ, ಹೋಗ್ರಿ, ಹೋಗಿ ನಿಮ್ಮ ಸಾವು ಸೋದರ ಮಾವನ ಕೂಡಿ ಕೂಡಿ ಈ ಜಗತ್ತಿನಾಗ ಪುಂಡರ ಗಂಡರಾಗಿ ಬಾಳ್ರಿ. ಒಳ್ಳೆಯವ್ರಿಗೆ ಅವ್ರಿಗಿಂತ ಒಳ್ಳೆಯವರಾಗಿ ಬಾಳ್ರಿ, ಕೆಟ್ಟವ್ರಿಗೆ ಅವ್ರಿಗಿಂತ ಕೆಟ್ಟವರಾಗಿ ಬಾಳ್ರಿ. ಅನ್ನ ಕೊಟ್ಟವಳು ಅನ್ನ ಕೊಟ್ಟವಳು ಹಡದ ತಾಯಿ ಅಂತ ತಿಳ್ಕೊಳ್ರಿ, ನೆರಳು ಕೊಟ್ಟವಳು ನಿಮ್ಮ ತಂದೆ ಅಂತ ತಿಳ್ಕೊಳ್ರಿ. ನೊಂದವರ ಮನಸ್ಸಿಗೆ ನೋವು ಕೊಡಕ್ ಹೋಗ್ಬೇಡ್ರಿ. ನೋಡು, ಈ ನಿಮ್ಮ ನಡ್ತಿ ಮೆಚ್ಚಿದ್ರ ಆ ತುಳಸಿಗೆರೆ ಹನುಮಪ್ಪ ನಿಮ್ಗೆ ಜಯ ಕೊಡ್ತಾರ. ನಾನು ಆದಷ್ಟು ಗಡಾನೆ ಗಂಗವನ್ನು ಕರ್ಕೊಂಡು ರಡಟ್ಟಿ ಸೇರ್ತೀನಿ. ಹೋಗ್ರಿ ಮಕ್ಕಳ, ಈ ನಿಮ್ಮ ಹೆಸರು ಕನ್ನಡ ನಾಡಿನಾಗ ಸುವರ್ಣಾಕ್ಷರಗಳಿಂದ ಮೂಡಿ ಬರ್ಲಿ.
ನಿಮಗೆ ಇಷ್ಟೊಂದೆಲ್ಲ ತ್ರಾಸ ಆಯ್ತು ಮಾವ, ನನ್ನಿಂದ ನಿಮಗೆಲ್ಲ ತೊಂದರೆ ಆಯ್ತಲ್ಲ ಮಾವ.
ದೀಪ ತಾವುರಿದು ಬೆಳಕು ನೀಡಿದಂತೆ ಗಂಧ ತಾಸವಿದು ಪರಿಮಳವ ಬೀರಿದಂತೆ ಕೊಡುಪಿಯ ತಾನುಂಡು ತಿರುತುಕವ ನೀಡಿದ ಈ ಮನೆಗೆ, ತಿರುತುಕವ ನೀಡಿದ ಈ ಮನೆಗೆ. ವಾದವ ವಾದವ ದೇವ ಮಾನವ.
ಅಳಬೇಡ ತಂಗಿ, ಅಳಬೇಡ. ಹೇ ತಂಗಿ, ನಿನ್ನ ಮದುವೆಗೆ ಬರ್ತತ್ರಿ ಏನಾತವ, ನನ್ನ ಆತ್ಮ ನಿನ್ನ ಹತ್ರನ ಇರ್ತೈತವ, ನಿನ್ನ ಹತ್ರ.
ಅಂದಿನ್ರಪ್ಪ, ನೀವ ಹೇಳ್ರಿ ಸಾಹೇಬ್ರ ಒಂದಿಟ್ಟು.
आपको क्यों पूछता रे, इधर पूछो। हम दोनों मर गए क्या? छोटे छोटे बातों के साथ नहीं पूछा जाता। देखो देखो, एक बार अंदर डाले तो ये बंद हो गए।
ಏಯ್ ಚುಪ್ ಹೇಳ್ಬೆ. ನೋಡಿ ಕುಲಕರ್ಣಿ ಅವ್ರೆ, ನಿಮಗೆ ಸಿಂಧೂರಿನಲ್ಲಿ ಇರುವುದು ಅತಿ ಭಯ ಅನ್ಸಿದ್ರೆ ಒಂದೆರಡು ತಿಂಗಳು ನೌಕರಿ ರಜೆ ಹಾಕಿ ಅಲ್ಲೇ ಜತ್ತಲ್ಲಿ ಬಂದು ಉಳ್ಕೊಂಡ್ ಬಿಡ್ರಿ.
ಅಷ್ಟು ಮಾಡ್ರಿ ಸಾಹೇಬ್ರ. ಈ ಬಡ ಜಂಗಮ ನಿಮ್ ಹೆಸರು ಹೇಳ್ಕೊಂಡು ಕ್ಯಾಶ್ ಎಲ್ಲಾರ ಬದುಕೊಂತೈತಿ.
ಆದ್ರೆ ಒಂದ್ ಮಾತು, ಜೈಲಿನಿಂದ ತಪ್ಪಿಸಿಕೊಂಡು ಭೀಮನಗೌಡನ ಕೊಲೆ ಮಾಡಿ ತಲೆಮರೆಸಿಕೊಂಡ ಲಕ್ಷ್ಮಿಯ ಹಾಗೂ ಅವನ ಅಳಿಯಂದ್ರನ್ನು ನಾವು ಬಂಧಿಸುವವರೆಗೂ ನೀವು ನಮ್ಮೊಂದಿಗೆ ಗುಪ್ತವಾಗಿ ಓಡಾಡುತ್ತಿರಬೇಕು.
ಏನ್ ಹೇಳ್ರಿ ಸಾಹೇಬ್ರ? ಯಾರು ಬ್ಯಾಡ ಅಂತಾರ್ರಿ ಸಾಹೇಬ್ರ? ಅವ್ರನ್ನ ಅರೆಸ್ಟ್ ಮಾಡೋದು ನಿಮಕ್ಕಿಂತ ನನಗ್ ಬಹಳ ಮುಖ್ಯ ಐತ್ರಿ. ಯಾಕಂದ್ರ ಅವ್ರ ಜೇಲ್ ಬಿಟ್ಟು ಕಡಕಿದ್ರ ಅಂದ್ರ ಯಾವ ಹೊತ್ನ್ಯಾಗ ಬಂದ್ ಹೆಂಗ ಕಡುತ್ತಾರೋ ಹೇಳಕ್ ಆಗಂಗಿಲ್ರಿ.
ಕರೆಕ್ಟ್. ಹಾಗಾದ್ರೆ ಅವ್ರಿಗೆ ಎಲ್ಲಿಗೆ ಹೋಗಿರ್ಬೋದು ಅಂತೀರಿ ನೀವು?
ನೋಡ್ರಿ, ತೋಟ ಮನಿ ಎಲ್ಲ ಶೋಧಿಸಿದೀವ್ರೆ, ಅಲ್ಲಿ ಅವ್ರು ಸುಳುವ ಸಿಗಲಿಲ್ಲ ಅಂದಿಂದ ಬಹುಶಃ ಅವರು ಹಾ ಸಾಹೇಬ್ರ ರಡ್ರಟ್ಟಿಯಾಗಿರ್ಬೇಕ್ರಿ. ಯಾಕಂದ್ರ ಅವ್ರ ಕಳ್ಳು ಬಳ್ಳಿ ಜನ ಅಲ್ಲೇ ಅದಾರ್ರಿ ಭಾಳ ಮಂದಿ. ಮೇಲಾಗಿ ಆ ಲಕ್ಷ್ಮೀ ಮೂರು ಮಂದಿ ಹೇಳ್ಯಾರ್ರಿ, ರಡ್ರಟ್ಟಿ ಅವ್ರ ರೀ ಅವರು.
ಸರಿ ಸರಿ, ನಿಮ್ಮ ತರ್ಕ ಬಹಳ ಯೋಗ್ಯವಾಗಿದೆ. ಬನ್ನಿ, ಹಾಗಾದ್ರೆ ಅಲ್ಲಿಗೆ ಹೋಗಿ ಬರೋಣ ಬನ್ನಿ.
ಆಯ್ತು, ನಾನು ಬರ್ಬೇಕ್ರ? ಬರ್ತೇನೆ ನೋಡ್ರಪ್ಪ.
ಮಜ್ನು, ಹೆಂಗಣ್ಣ, ನಾನು ಚೌಡಿ ಹತ್ರ ಹೋಗಿ ಕುದುರೆ ಹತ್ಕೊಂಡು ಬರ್ತೀನಿ. ಹ್ಮ್, ನೀವಿಬ್ರು ವೀರನ್ ಕರ್ಕೊಂಡು ಮುನ್ನಡೀರಿ.
चलो जी कुलकर्णी, डरना मत, चलो हम है हम।
ನಾವಿರು ತನ ನೀ ಯಾರಿಗೆ ಅಂಜಬೇಡ.
ಏ ನಾ ಅಂಜಂಗಿಲ್ಲಪ್ಪ, ನಿಮ್ಮಂತ ಸೂರಾದಿ ಸೂರರು ವೀರಾದಿ ವೀರರು ನನಗ ಬೆಂಗಾವಲಾಗಿರುವಾಗ ನಾ ಯಾಕೆ ಅನ್ಸಲಿ? ಶಿವ ಶಿವ ಸಂಗಮನಾಥ ವೇಮಣ್ಣ ಮಲ್ಲಮ್ಮ, ಆ ಗಂಗಿ ಪ್ರಕರಣದಿಂದ ಬ್ಯಾರೆ ಮಾಡೋದಕ್ಕಿಂತ ಈ ಇಬ್ರು ಪೊಲೀಸರಿಂದ ಕಡಿಮೆ ಮಾಡ್ತಾರ.
हाँ चलो।
ವರ್ಷ ನೀ ಅಂದಂಗ ನಾವು ಉಳ್ಕೊಳಕ್ ಇದ ಸ್ಥಳ ಯೋಗ್ಯ ಅಂತ ಅನ್ಸಕತೈತ್ರಿ. ಯಾಕಂದ್ರ ಪೊಲೀಸರು ನಮ್ನ ಹಿಡಿಯಾಕ್ ಬರ್ತಾರ, ಅವ್ರ ಕಣ್ಣಾಗ ಮಣ್ಣುಕ್ಕಿ ಹೋಗಾಕ ಈ ಗುಡ್ಡನ ವಾಸಿ ಅಂತ ನನಗನ್ನಿಸ್ತೈತಿ. ಮೇಲಾಗಿ ಇಲ್ಲಿ ಸಾಕಷ್ಟು ಗಡ್ಡಿ ಗೆಣಸು ಸಿಗ್ತಾವಂತ, ಬೇಟೆಯಾಡಿ ಊಟ ಮಾಡಾಕ ಚಿಗರಿ ಮೊಲ ಸಾಕಷ್ಟು ಅದಾವ ಅಂದಾಗ ಇದ ಸ್ಥಳ ಯೋಗ್ಯ ಅನ್ಸಕತೈತಿ.
ಹೌದು ಮಾವ, ಊಟದ ಒಂದ್ ದೊಡ್ಡ ಸಮಸ್ಯೆ ಆಗೈತಿ. ರೊಟ್ಟಿ ತಿಲ್ಲಾರ್ದ ಎಷ್ಟು ದಿವಸ ಆಗೈತೋ ಏನೋ ಅನ್ಸಾಕತೈತಿ. ಅಂದಂಗ ನಾವು ಇನ್ನೊಂದ್ ಕೆಲಸ ಯಾಕೆ ಮಾಡಬಾರ್ದು ಮಾವ?
ಏನದು?
ಹೆಂಗೋ ನಮ್ಮ ಹತ್ರ ಶ್ರೀಮಂತರ ಮನೆಗಳನ್ನು ದರೋಡೆ ಮಾಡಿದ ಸಾಕಷ್ಟು ಆಭರಣಗಳದಾವು. ಅವನಿ ಅಡಿವಾಗ ಎಲ್ಲಂತ ಹೊತ್ಕೊಂಡು ಅಡ್ಡಾಡುದು. ತೋಟಕ್ಕೆ ಹೊಲಕ್ಕ ಬುತ್ತಿ ತಗೊಂಬರು ಬಡ ತಾಯಂದ್ರಿಗೆ ಆ ಆಭರಣಗಳನ್ನು ಕೊಟ್ಟು ಯಾಕೆ ಅವ್ರ ಕೈಯನ್ನು ರೊಟ್ಟಿ ಬುತ್ತಿ ಇಸ್ಕೋಬಾರ್ದು ಅಂತ.
ಹೌದ್ ಮಾವ, ನರ್ಸಣ್ಣನ ಮಾತು ನಿಜ ಐತಿ. ಯಾಕಂದ್ರ ಅನ್ನ ಹುಟ್ಟಿದ ಜೀವ ಅಣ್ಣಿಲ್ದ ಎಷ್ಟ್ ದಿನ ಬಾಳಿತು ಮಾವ. ದಾರಿ ಬಡಿಯೋಕಾಗ್ಲಿ ದರೋಡಿ ಮಾಡೋಕಾಗ್ಲಿ ನಮಗ್ ಶಕ್ತಿ ಹೆಂಗ್ ಬರ್ಬೇಕು ಮಾವ, ಹೆಂಗ್ ಬರ್ಬೇಕು?
ನೀವೇನ ಅನ್ನೋ ಮಾತು ಖರೆ ಐತಿ. ಆದ್ರ ಹೊಲಕ್ ರೊಟ್ಟಿ ಬುತ್ತಿ ತಗೊಂಡು ಹೋಗೋ ರೈತ ಹೆಣ್ಮಕ್ಳ ಮೇಲೆ ಕೈ ಮಾಡಿ ಅವ್ರ ರೊಟ್ಟಿ ಬುತ್ತಿ ಕಸ್ಕೊಳ್ಳೋದಂದ್ರ ನನಗ್ಯಾಕೋ ಒಪ್ಪಿಗೆ ಆಗ್ವಲ್ದು. ಮೇಲಾಗಿ ಅವ್ವ ನಮ್ಮನ್ನ ಕಳಿಸ್ಕೊಡೋ ಮುಂದ ಏನ್ ಹೇಳ ಗೊತ್ತೈತಿಲ್ಲ, ಪರ ಹೆಣ್ಮಕ್ಳ ಮೇಲೆ ಯಾವ ಕಾಲಕ್ಕೂ ಆಕ್ರಮಣ ಮಾಡಬೇಡಪ್ಪ ಅಂತ ಹೇಳಿ ಕಳ್ಸಾಳ. ಅಂದ ಮ್ಯಾಗ
ಅತ್ತಿ ಹೇಳಿದ ಮಾತು ನೀನು ತಪ್ಪು ತಿಳ್ಕೊಂಡಿದಿ ಮಾವ. ಅತ್ಯವ ನಮಗ ಪರ ಹೆಣ್ಣು ಮಕ್ಕಳ ಮ್ಯಾಗ ಮಾನಭಂಗ ಮಾಡಬೇಡ್ರಿ ಅಂತ ಹೇಳ್ಯಾಳ ಹೊರತು ಅವ್ರ ಕೈಯನ್ ರೊಟ್ಟಿ ಬುತ್ತಿ ಕಸ್ಕೊಂಡ್ ತಿನ್ಬೇಡ ಅಂತ ಹೇಳಿ ಕಳ್ಸಿಲ್ಲ.
ಅನ್ನ ಹಾಕಿದವಳು ತಾಯಿ, ಆಶ್ರಯ ನೀಡಿದವನು ತಂದೆ ಅಂತ ತಿಳ್ಕೊಳ್ರಿ ಅಂತ ಅತ್ತವ್ ಹೇಳಿದ ಮಾತು ನನಗ್ ಪಕ್ಕಾ ನೆನಪೈತಿ ಮಾವ, ಪಕ್ಕಾ ನೆನಪೈತಿ. ಅಂದಾಗ ಹೊಟ್ಟೆ ಹತ್ತಾಗ ನಾವು ಅತ್ತೆವುಗಳ ಕೈಯನ್ನ ಹೆತ್ತಮ್ಮಗಳ ಕೈಯನ್ನು ತುತ್ತು ಕಸ್ಕೊಂಡ್ ತಿಂದ್ರ ಪಾಪ ಬರ್ತೈತಿ ಅನ್ನೋದಾದ್ರ ಈ ಮಾತಿಗೆ ಅರ್ಥನ ಇಲ್ಲ ಮಾವ. ಮೇಲಾಗಿ ನಮಗ ಅನ್ನ ನೀಡಿದವರಿಗೆ ಚಿನ್ನ ನೀಡಿ ಕಳಿಸಿದ್ರ ನಮಗ್ ಶಾಪ ಕೊಡೋದ್ರ ಬದಲು ಆಶೀರ್ವಾದ ಮಾಡ್ತಾರ ಮಾವ, ಆಶೀರ್ವಾದ ಮಾಡಿ ಕಳಿಸ್ತಾರ. ಬೇಕಿದ್ರೆ ನೀನು ಒಮ್ಮೆ ಪರೀಕ್ಷೆ ಮಾಡಿ ನೋಡು.
ಸರಿ, ನೀವಿಷ್ಟೆಲ್ಲ ಹೇಳ್ತೀರ ಅಂದ್ಮೇಲೆ ಅದನ್ನು ಪರೀಕ್ಷೆ ಮಾಡೇ ಬಿಡೋಣ. ಬರ್ರಿ, ರಾತ್ರಿ ಊಟಕ್ಕೆ ಏನಾದ್ರೂ ವ್ಯವಸ್ಥೆ ಮಾಡೋಣ.
ಯವ್ವ ದೇವ್ರ, ಹೊತ್ತು ಮೊಳಗಾಕ್ ಬಂತಲ್ಲ ನಮ್ಮವ್ವ. ಇನ್ನೂ ನನ್ನ ತವ್ರೂರು ಕಂಡಾಪಟ್ಟಿ ದೂರ ಐತಿ. ಈ ಕತ್ಲದಾಗ ಹೆಂಗ್ ಹೋಗೋದ ಯವ್ವ? ಯಪ್ಪ ದೇವ್ರ. ಮೊದಲು ಮೊದಲ ನನ್ನ ಗಂಡ ನೀನಾ ನನ್ನ ಜೀವ, ನೀನಾ ನನ್ನ ಪ್ರಾಣ, ನಿನ್ನ ಸಂಬಂಧ ಏನ ತ್ಯಾಗ ಮಾಡಕ್ಕೂ ನಾನು ತಯಾರಂದವ. ಮೊನ್ನೆ ನಮ್ಮಪ್ಪಗೆ ಆರಾಮಿಲ್ಲ ಅಂತ ತವ್ರ ಮನೆಗೆ ಹೋದಾಗ ಗೆಜ್ಜಿ ಟೀಕಿ ಒತ್ತಿದ್ದು ಇಟ್ಟಿದ್ದಕ್ಕ ಬಂಡ ಬಂಡ ಮಾತಾಡಿ ಬಾಯಿಗೆ ಬಂದಂಗ ಅಂದ. ಚಂಡಿ ಕೈ ಕೊಟ್ಟು ಹೊರಗೆ ಹಾಕಿ ಆ ಗೆಜ್ಜಿ ಟೀಕಿ ತಗೊಂಡ ನನ್ನ ಮನೆ ಕಾಲಿಡೋ ಅಂತ ಹೇಳಿ ಹೊರಗೆ ಹಾಕಿಬಿಟ್ಟ. ಈಗ ನೋಡಿದ್ರೆ ತವ್ರ ಮನೆಗೆ ಹೊಂಟನಿ, ಕತ್ಲೊಂದಾತು, ಎಲ್ಲಿ ಹೋಗ್ಲಿ ಯವ್ವ?
ಏ ಯಾರವ್ವ ನೀನು?
ಯಾರಪ್ಪ ನೀವು? ಯಾರಪ್ಪ ನೀವು?
ಹೆದರ್ಕೋಬೇಡ ತಾಯಿ, ನಾನ್ ನಿನ್ನ ಅಣ್ಣ ಅಂತ ತಿಳ್ಕೊಳಲ್ಲ.
ಮತ್ ಇವರೆಲ್ಲ ಯಾರಪ್ಪ? ಅಲ್ಲಪ್ಪ, ಮತ್ತೆ ನಮ್ಮನ್ನ ಯಾಕೆಲ್ಲ ತಡೆದು ನಿಲ್ಸಿದ್ರಪ್ಪ? ನೋಡ್ರಪ್ಪ, ನಾನು ಅತ್ತಿ ಮನೆ ಸೊಸಿ. ನನ್ನ ಹತ್ರ ಈ ತಾಳಿ ಒಂದು ಬಿಟ್ಟು ಬೇರೆ ದಾಗಿನ ಏನು ಇಲ್ರಪ್ಪ.
ಛೀ, ಏನ್ ಮಾತಾಡ್ತೀವ?